ಅರಿಕೇರಾ ಕೆ ಗ್ರಾಮ ಪಂಚಾಯಿತಿಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರ ಆಯ್ಕೆ. ಅಪಾರ ಬೆಂಬಲಿಗರ ಸಂತಸ, ಸಿಹಿ ತಿನಿಸಿ ಸಡಗರ. ಸುರಪುರ ತಾಲೂಕಿನ ಅರಕೇರ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷರ ಅವಿರೋಧ ಆಯ್ಕೆಯ ಸಂಭ್ರಮ. ಮೊದಲಿಗೆ ಅಧ್ಯಕ್ಷರ ಆಯ್ಕೆ ಯಾರಾಗ್ತಾರೆ ಅನ್ನೋ ಬಗ್ಗೆ ಕುತೂಹಲವಿತ್ತು. ಯಾಕಂದ್ರೆ ಇಲ್ಲಿ ಸದಸ್ಯರ ಬಲಾಬಲವೇ ಆಗಿತ್ತು. ಒಟ್ಟು 15 ಜನ ಗ್ರಾಮ ಪಂಚಾಯಿತಿ ಸದಸ್ಯರಿದ್ದು, ಅದರಲ್ಲಿ 12 ಜನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಿದ್ರು.
ಪಂಚಾಯತಿಗೆ ನಾವು ಅಧ್ಯಕ್ಷ ಖುಷಿ ಆಗ್ಯದ ರೀ.
ಹೀಗಾಗಿ ಒಪ್ಪಂದದ ಪ್ರಕಾರ ಎರಡನೇ ಅವಧಿಗೆ ಬಿಜಸಾಪುರ ಗ್ರಾಮದ ಶ್ರೀಮತಿ ಬಾಬನಬಿ ಮಹಮ್ಮದ್ ಅಲಿ ಪಠಾಣ ಅವಿರೋಧವಾಗಿ ಆಯ್ಕೆಯಾದರು. ಸುರಪುರ ಶಾಸಕ ವೇಣುಗೋಪಾಲ್ ನಾಯ್ಕ್ ಅವರ ಮನೆಗೆ ತೆರಳಿ ಅವರ ಸಹೋದರ ರಾಜಾ ಸುಶಾಂತ್ ನಾಯ್ಕ್ ಅವರಿಗೆ ಸನ್ಮಾನಿಸಿ ಧನ್ಯವಾದ ಸಲ್ಲಿಸಿದರು. ಚುನಾವಣಾ ಅಧಿಕಾರಿಯಾಗಿ ಸುರಪುರ ತಹಶೀಲ್ದಾರ್ HA ಸರಖಾವಸ್ ಉಪಸ್ಥಿತರಿದ್ದರು.
ಸಾಕಿನ್ ಬಿಜಾಸ್ಪುರ್, ತಾಲೂಕು ಸುರ್ಪುರ್, ಜಿಲ್ಲಾ ಯಾದಗಿರಿ ಅವರು ಸಮಯ 10:30 ಗಂಟೆಗೆ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸುತ್ತಾರೆ. ಸೂಚಕರಾಗಿ ಶ್ರೀ ರಾಜಾ ಸಾಬ್ ತಂದೆ ಅಮೀನ್ ಸಾಬ್, ಸಾಕಿನ್ ಬಿಜಾಸ್ಪುರ್, ತಾಲೂಕು ಸುರ್ಪುರ್, ಜಿಲ್ಲಾ ಯಾದಗಿರಿ ಅವರು ಅಲ್ಲಿ ಸಲ್ಲಿಸುತ್ತಾರೆ. ಹೀಗಾಗಿ ಒಂದೇ ನಾಮಪತ್ರ ಸ್ವೀಕಾರ ಆಗಿರ್ತದೆ. ಆ ನಾಮಪತ್ರವನ್ನು ಪರಿಶೀಲಿಸಲಾಗಿ ಆ ನಾಮಪತ್ರ ಕ್ರಮಬದ್ಧವಾಗಿದ್ದು ಸಭೆಯಲ್ಲಿ ಅದನ್ನು ನಾವೇನು ಮಾಡ್ತೀವಿ, ಅಂಗೀಕಾರ ಮಾಡ್ತೀವಿ. 1:15ಕ್ಕೆ ನಾವೇನು ಕೋರಂ ನಿರ್ಧಾರ ನಂತರ ನಾಮಪತ್ರ ಪರಿಶೀಲನೆ ಮಾಡಿದಾಗ ಸರಿಯಾಗಿದ್ದು, ಈಗ ಇಲ್ಲಿ ಹಿಂತೆಗೆದುಕೊಳ್ಳೋ ಪ್ರಶ್ನೆ ಬರಲ್ಲ. ಯಾಕಂದ್ರೆ ಒಂದೇ ನಾಮಪತ್ರ ಇರೋದ್ರಿಂದ ಹಿಂತೆಗೆದುಕೊಳ್ಳೋದು ಪ್ರಶ್ನೆ ಬರಲ್ಲ. ಹಾಗಾಗಿ ಅಂತಿಮವಾಗಿ ಒಬ್ಬರೇ ಅಭ್ಯರ್ಥಿ ಕಣದಲ್ಲಿ ಉಳಿದಿರ್ತಾರೆ. ಅಧ್ಯಕ್ಷ ಸ್ಥಾನಕ್ಕೆ ಅಂತಿಮವಾಗಿ ಶ್ರೀಮತಿ ಬಾಬನ್ಬಿ ಗಂಡ ಮಹಮ್ಮದ್ ಅಲಿ, ಸಾಕಿನ್ ಬಿಜಾಸ್ಪುರ್, ತಾಲೂಕು ಸುರ್ಪುರ್ ರವರು ಒಬ್ಬರೇ ಅಭ್ಯರ್ಥಿ ಕಣದಲ್ಲಿ ಉಳಿದ್ರಿಂದ ನಿಯಮ 4ರ ಪ್ರಕಾರ ಅರಕೇರಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಮುಂದಿನ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತೆಂದು ಈ ಮೂಲಕ ಘೋಷಿಸಲಾಯಿತು.
ಮಾಜಿ ಅಧ್ಯಕ್ಷ ಹನುಮಂತ ಮಟ್ಲ, ಮುಖಂಡರಾದ ಶಿವಪ್ಪ ನಾಯಕ, ಯಲ್ಲಪ್ಪ ನಾಯಕ್, ಕಾಟೆಪ್ಪ ನಾಯಕ್, ಮಾನಪ್ಪ ಬಿಜಸಾಪುರ್, ಭೀಮಣ್ಣ ಮಿಲಿಟರಿ, ಕತ್ತಲ್ ಸಾಬ್ ಇದ್ರು. ಹಾಗೆ ಗ್ರಾಮ ಪಂಚಾಯತ್ ಸದಸ್ಯರಾದ ಲಕ್ಷ್ಮೀ ಹನುಮಂತ ದೊಡ್ಡಮನಿ, ರಾಜೇಶ್ ಅಮೀನ್ ಸಾಬ್ ಹಾಜರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷರಾದ ಶ್ರೀಮತಿ ಬಾಬುನಾಬಿ, ನಮ್ಮ ಸದಸ್ಯರು ಹಾಗೂ ನಮ್ಮ ಮುಖಂಡರು ಇಟ್ಟ ವಿಶ್ವಾಸಕ್ಕೆ ತಕ್ಕಂತೆ ಕೆಲಸ ಮಾಡ್ತೇನೆ. ಮೊಟ್ಟ ಮೊದಲು ಮೂಲಭೂತ ಸೌಕರ್ಯಗಳಿಗೆ ಸಮರ್ಪಕವಾಗಿ ಜನರಿಗೆ ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಎಂದು ಹೇಳಿದರು.
ಇವತ್ತಿನ ದಿನ ನೂತನ ಅಧ್ಯಕ್ಷನಾಗಿ ನೇಮಕ ಮಾಡಲಾಗಿತ್ತು. ಇದರಲ್ಲಿ 12 ಜನ ಕಾಂಗ್ರೆಸ್, 3 ಜನ ಬಿಜೆಪಿ. 12 ಜನನ ಬಹುಮತದಿಂದ ಶ್ರೀಮತಿ ಬಾಬನ್ ಬಿ ಗಂಡ ಮೊಹಮ್ಮದ್ ಅಲಿ ಪಠಾಣ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಇವತ್ತು ದಿನ ಕಾಂಗ್ರೆಸ್ ಬಹುಮತದಿಂದ ಸಾಧಿಸಿ ಅವರನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು. ಗಿರ್ದವರಿ, ತಹಸೀಲ್ದಾರ್ ಅವರೆಲ್ಲರ ಸಮ್ಮುಖದಲ್ಲಿ ಇವತ್ತು ಬಾಬನ್ ಬಿ ಗಂಡ ಮೊಹಮ್ಮದ್ ಅಲಿ ಪಠಾಣ್ ಅವರನ್ನು ಅಧ್ಯಕ್ಷನಾಗಿ ಅರಕೇರಿ ಕೆ ಪಂಚಾಯತ್ ಗ್ರಾಮ ಪಂಚಾಯತ್ನಿಂದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು. ಏನೇ ಇದ್ರು ಎಲ್ಲರ ಸಮ್ಮುಖದಲ್ಲಿ ತೆಗೆದುಕೊಂಡು ಹೋಗಿ ಪಂಚಾಯತಿಯಲ್ಲಿ ಆರ್ಒಗಳನ್ನು, ಎಲ್ಲ ಕೆಲಸಗಳನ್ನು ಎಲ್ಲ ಕಾರ್ಯಕರ್ತರು ಕೂಡಿಸಿ ಎಲ್ಲರೂ ಒಗ್ಗಟ್ಟಾಗಿ ಅವರೆಲ್ಲರ ಸಹಕಾರದಿಂದ ನಾವು ಅವ್ರು ನಡ್ಕೊಂಡು ಹೋಗ್ತೀವಿ ಅಂತೇಳಿ ಇವತ್ತು ದಿನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿಕೊಳ್ಳಲಾಗಿದೆ.
ನಮ್ಮ ನೆಚ್ಚಿನ ನಾಯಕರಾದ ರಾಜ ವೆಂಕಟಪ್ಪ ನಾಯಕರು ಎಲ್ಲ ಜಾತಿ ವರ್ಗಗಳಿಗೂ ಕೂಡ ರಾಜಕೀಯ ಸ್ಥಾನಮಾನ ಕೊಡ್ತಿದ್ರು. ಅವರಂತೆಯೇ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕರವರು ಅವರ ತಂದೆಯ ಹಾದಿಯಲ್ಲೇ ಸಾಗ್ತಿದ್ದು ಅವರಿಗೆ ಅಭಿನಂದನೆಗಳು ಎಂದರು. News 24 Bharath, Yadgiri.